ಕಲ್ಯಾಣ ಕರ್ನಾಟಕದ ಬಾಹುಬಲಿ ಕರಿಯಪ್ಪ ಪೈಲ್ವಾನ್ ಯಡ್ರಾಮಿ. ಪ್ರಿಯ ವೀಕ್ಷಕರೇ, ತಾವು ಕೇಳಿರಬಹುದು, ಪ್ರತಿಭೆಗಳು ಗುಡಿಸಲಲ್ಲಿ ಹುಟ್ಟುತ್ತವೆ, ಅರಮನೆಯಲ್ಲಿ ಅಲ್ಲ ಎಂಬ ಮಾತು. ಈ ಪೈಲ್ವಾನ್ ಕರಿಯಪ್ಪನ ಕಷ್ಟದ ಕಹಾನಿ ತಮ್ಮ ಮುಂದೆ ಇಡುವ ಪ್ರಯತ್ನ. ತಂದೆಯ ಕನಸು ನನಸು ಮಾಡಲು ಹೊರಟ ಕರಿಯಪ್ಪ ಪೈಲ್ವಾನ್. ಇಂಥ ಪ್ರತಿಭೆಯನ್ನು ತಾಲೂಕು ಆಡಳಿತ ಹಾಗೂ ಕ್ರೀಡಾ ಇಲಾಖೆ ಪ್ರೋತ್ಸಾಹಿಸಿಲ್ಲ ಎಂಬುದೇ ಕೊರಗಿನ ಸಂಗತಿ. ಕರಿಯಪ್ಪ ಪೈಲ್ವಾನ್ ಯಡ್ರಾಮಿ ಇವರ ಜೀವನ ಶೈಲಿ ತಮ್ಮ ಮುಂದೆ ತೋರಿಸುವ ಪ್ರಯತ್ನ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಗಡಿ ಗ್ರಾಮವಾದ ಯಡ್ರಾಮಿ. ಈ ಯಡ್ರಾಮಿ ಗ್ರಾಮದಲ್ಲಿ ಸಾಮಾನ್ಯ ಬಡ ಕುಟುಂಬದಲ್ಲಿ ಜನಿಸಿದ ಒಬ್ಬ ಬಾಹುಬಲಿ ಅವರೇ ಕರಿಯಪ್ಪ ಪೈಲ್ವಾನ್. ಈತ ತನ್ನ ಬಾಲ್ಯದಿಂದಲೂ ಛಲ ಬಿಡದೆ ಸತತ ಪ್ರಯತ್ನಗಳೊಂದಿಗೆ ಭಾರ ಎತ್ತುವ ಸ್ಪರ್ಧೆ ಕರಗತ ಮಾಡಿಕೊಂಡು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ತನ್ನ ಶಕ್ತಿ ಪ್ರದರ್ಶನ ಮಾಡುತ್ತಾ ಬಂದಿದ್ದಾನೆ. ನಾವು ನಮ್ಮ Nera nudi ಸುದ್ದಿವಾಹಿನಿ ತಂಡದಿಂದ ಕರಿಯಪ್ಪ ಪೈಲ್ವಾನ್ ಜೀವನ ಶೈಲಿ ಹೇಗಿದೆ ಹಾಗೂ ಈ ಭಾರ ಎತ್ತುವ ಜೊತೆಗೆ ತಮ್ಮ ಜೀವನ ಯಾವ ರೀತಿ ನಡೆಸುತ್ತಾ ಬಂದಿದ್ದಾರೆ ಎಂಬುದು ಸಂದರ್ಶನದ ಮುಖಾಂತರ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ.
ನಮಸ್ಕಾರ ವೀಕ್ಷಕರೇ, ನಾನು Nera nudi ಸುದ್ದಿವಾಹಿನಿಯ ಸಂಪಾದಕ ಇಸ್ಮಾಯಿಲ್ ಶೇಖ್ ಮಾತಾಡೋದು. ಇವತ್ತು ಕಲ್ಯಾಣ ಕರ್ನಾಟಕದ ಗಡಿ ಭಾಗ ಯಡ್ರಾಮಿ ತಾಲೂಕಿನಲ್ಲಿ ಹಾಗೂ ಯಡ್ರಾಮಿ ಸ್ಥಳೀಯ ನಿವಾಸಿಯಾಗಿರ್ತಕ್ಕಂಥ ಕರಿಯಪ್ಪ ಹೊಸಮನಿಯವರು, ಇವರು ಈ ಕಲ್ಯಾಣ ಕರ್ನಾಟಕದ ಬಾಹುಬಲಿ ಎಂದೇ ಕರಿಬೇಕು ಇವರಿಗೆ. ಯಾಕಂದ್ರ ಕರ್ನಾಟಕ ರಾಜ್ಯದಲ್ಲಿ ಈ ಹಳ್ಳಿ ಕ್ರೀಡೆಗಳಂತಕ್ಕಂಥವು ಎಲ್ಲ ದಿನೇ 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 ಕಡಿಮೆ ಆಗ್ತಾ ಬಂದಿದ್ದಾವೆ. ಅಂತರದಲ್ಲಿ ಈ ನಮ್ಮ ಕಲ್ಯಾಣ ಕರ್ನಾಟಕದ ಗಡಿ ಭಾಗ ಆಗಿರ್ತಕ್ಕಂಥ ಯಡ್ರಾಮಿಯಲ್ಲಿ ಒಬ್ಬ ಆ ಸಣ್ಣ ಬಡ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿ ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಗಳಲ್ಲಿ ತನ್ನ ಒಂದು ಆ ಅಜಾನುಬಾಹುಗಳಿಂದ ಸುಮಾರು ಎರಡು ಕ್ವಿಂಟಲ್ ಇಪ್ಪ ಹತ್ತು ಕೆಜಿ ಐದು ಕೆಜಿ ಭಾರವರೆಗೆ ಎತ್ತಿ ರಾಜ್ಯದ ಸುಮಾರು ಭಾರ ಎತ್ತುವವರ ಯಾರು ಅವರು ಪ್ರೇಕ್ಷಕರು ಇರ್ತಾರೋ ಅವರೆಲ್ಲರ ಗಮನ ಸೆಳೆದಂತ ವ್ಯಕ್ತಿ. ಇವತ್ತು ಅಂತ ಒಂದು ವ್ಯಕ್ತಿಯ ಪರಿಚಯ ತಮ್ಮೊಡನೆ ಮಾಡಲಿದ್ದೇನೆ. ಸರ್ ನಮಸ್ಕಾರ.
ಹ್ಞೂ ಸರ್.
ಇಲ್ಲ, ಇಷ್ಟು ಯಾವ ವರ್ಷದಿಂದ ನೀವು ಪ್ರಾರಂಭ ಮಾಡಿದ್ರಿ ಅಂತ ತಮ್ಮ ಪರಿಚಯ ನಮಗೆ ಮೊದಲು ಹೇಳಿ. ತಾವ್ ಯಾವ ರೀತಿ ಹೇಗೆ ಇದೆಲ್ಲ ಪ್ರಾಕ್ಟೀಸ್ ಯಾವಾಗ ಮಾಡಾಕತ್ರಿ?
ಪ್ಲಾಸ್ಟಿಕ್ ಅಂದ್ರೆ ಸರ, ಮೊದಲು ನಮ್ಮ ಮಾವರು ಮಾಜಿ ಪೈಲ್ವಾನ್ ರೀ ಅವರು.
ಹಾ, ಅವರು ಮಾಜಿ ಪೈಲ್ವಾನ್ರಾ?
ಅವ್ರು ಎತ್ತಾಡ್ತಿದ್ರು ಊರಾಗ ರೀ.
ಹಾ ಹಾ ಹಾ. ಅವ್ರ ಹೆಸರೇನ್ರಿ?
ವೀರಪ್ಪ ದೊಡ್ಡಮನೆ ಅಂತ ಹೇಳ್ರಿ.
ಬೀರಪ್ಪ ದೊಡ್ಡಮನಿ. ನೋಡಿ, ಇವರಿಗೆ ಪ್ರೇರಣೆ ಅವರು.
ಹ್ಞೂ.
ಈ ಕರಿಯಪ್ಪ ಪೈಲ್ವಾನ್ಗೆ ಯಾರು ಪ್ರೇರಣೆ ಅಂತಂದ್ರೆ ಗುರು ಅಂತ ಇರ್ತಾರೆ. ಯಾವುದೋ ಒಬ್ಬ ಮೂಲ ಗುರು ಅಂತ ಬೇಕು, ಯಾವುದೋ ಒಂದು ಕೆಲಸ ಮಾಡ್ಕೋ ಗುರು ಅಂತ ಬಂದಿರ್ತಾನೆ. ಇವರಿಗೆ ಅವರ ಮಾವನವರೇ, ಅಂದ್ರೆ ಅವರ ಕುಟುಂಬದಲ್ಲಿ ಇದ್ದಂತ ಒಂದು ಇದು ವಂಶಾವಳಿ ಅಂತ ಹೇಳ್ಬೇಕು. ಸ್ಪರ್ಧೆ ಭಾರಿ ಎತ್ತು ಕೆಲಸ, ಅದು ಅಸಾಮಾನ್ಯವಾದಂತ ಕೆಲಸ. ಹೀಗಾಗಿ ಅವರು ಗುರುಗಳೇ ಅವ್ರ ಮಾವರು, ಅವರು ಕೂಡ ಇವತ್ತು ನಮ್ಮ ಸಂದರ್ಶನದಲ್ಲಿ ಇದ್ದಾರೆ. ನಮಗೊಂಥರ ಖುಷಿ. ಯಾಕಪ್ಪ ಅಂತಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದೊಂದು ಹಿಂದುಳಿದ ವರ್ಗದ ಹಿಂದುಳಿದ ಜಿಲ್ಲೆ ಅಥವಾ ಇದು ಕಲ್ಯಾಣ ಕರ್ನಾಟಕ ಅಂತಕ್ಕಂಥದ್ದು H K three seventy one J ದಿಂದ ಬಂದಿರ್ತಾರೆ ನಾವೆಲ್ಲ. ಅಲ್ಲಿ ಇಂಥ ಒಂದು ಪ್ರತಿಭೆ ಒಂದು ನಮ್ಮ ತಾಲೂಕಿನಲ್ಲಿ, ಯಡ್ರಾಮಿ ತಾಲೂಕು ಅಂತಂದ್ರೆ ಕಲ್ಯಾಣ ಕರ್ನಾಟಕದ ಹೊಸ ತಾಲೂಕು ಕ್ರಿಯೇಟ್ ಆಗಿರ್ತಕ್ಕಂಥದ್ದು. ಇವರು ಕರ್ನಾಟಕ ರಾಜ್ಯದ ಪ್ರತಿಯೊಂದು ಅಂದ್ರೆ ಯಾವ ಯಾವ ರಾಜ್ಯ ಊರುಗಳಲ್ಲಿ ಯಾವೇ ಜಿಲ್ಲೆಗಳಿರ್ಲಿ, ಯಾವ ಊರುಗಳಲ್ಲಿ ಭಾರ ಎತ್ತುವ ಚೀಲ ಎತ್ತುದಿರ್ಬೋದು, ಇವತ್ತು ಆ ಅದು ಗುಂಡೆತ್ತುವ ಸ್ಪರ್ಧೆ ಇರ್ಬೋದು, ಪ್ರತಿಯೊಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸಿ ತಾವು ತಾವು ಸುಮಾರು ಪ್ರಶಸ್ತಿಗಳು, ಪ್ರಥಮ ಬಹುಮಾನಗಳೇ ಅತಿ ಹೆಚ್ಚು ಬಂದಿರತಕ್ಕಂಥದ್ದು ಅವರಿಗೆ. ಹೀಗಾಗಿ ಇವತ್ತು ಅವರು ಬಾಲ್ಯದಿಂದ ಬಾಲ್ಯದಿಂದ ಯಾವ ರೀತಿ ಇಲ್ಲಿಯವರೆಗೂ ತಮ್ಮ ಇದೊಂದು ಪ್ರದರ್ಶನ ಮಾಡ್ಕೊಂತ ಬಂದಿದ್ದಾರೆ ಅಂತಕ್ಕಂಥ ವಿವರಣೆಯಾಗಿ ನಮ್ಗೆ ಹೇಳ್ಬೇಕು ಕರೆಪಡೆ ನೀವು.
ಎರಡು ಮೂರು ವರ್ಷ ಇನ್ನೊಂದಿಟ್ಟು ಒಟ್ಟ
ಹಾ ಹಾ ಹಾ
ಹೆಚ್ಚಿಗೆ ಒಟ್ಟ ನನಗೆ ಏನಿಲ್ರಿ ಸರ್, ಒಟ್ಟ ನಾನು ಒಬ್ಬ ದೊಡ್ಡ ಪೈಲ್ವಾನ್ರ ಜೋಡಿ ಓಡತ್ನಲ್ರಿ.
ಹಾ ಹೌದು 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 ಹೌದು.
ಇವ್ರಂಗ ನಾನು ಬಹುಮಾನ ತಗೋಬೇಕು, ಅವ್ರಂಗ ನಾನು ಎತ್ತಾಡಬೇಕು.
ಹಾ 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 ನಿಮ್ಗೇನ್ ನಿಮ್ ಹಾ ನಿಮ್ಗೇನ್ ಯಾವ ಯಾವ ಟಫ್ ನಿಮ್ ನಿಮ್ಮ ನಿಮ್ಮ ಸ್ಪರ್ಧೆಯಲ್ಲಿ, ನೀವು ಭಾರತ ಸ್ಪರ್ಧೆಯಲ್ಲಿ ನನ್ನ ಕಾಂಪಿಟೇಟರ್ ಇವರು ಅಂದ್ರೆ ನನ್ನ ಎದುರಾಳಿ ಇವ ಬಲಿಷ್ಠ ಅದಾನ ಅಂತ ಅನ್ಸಿದ್ದೆ ಅಲ್ಲಿ ಅಂತ
ನನಗೇನ್ರಿ ಅವ್ರ ಜೋಡಿ ನಾನು ಕಾಂಪಿಟೇಷನ್ ಮಾಡ್ಬೇಕು. ಹಾ, ಹ್ಞೂ ಸರ್. ಹಾ, ಅನ್ಸಿದಂದ್ರ ಸಿಂದಗಿ ತಾಲೂಕು ಬಿಜಾಪುರ ಜಿಲ್ಲಾದಾಗ ಎಲ್ಲರೂ ಅದಾರಿ ಸರ್, ಒಬ್ರು ಅಂತ ಈಗ ಮೊದಲು ಕುಂಟೋಜಿ ನಾಯಕ ನಾಲ್ಕು ಟನ್ ಪೈಲ್ವಾನ್ ಅಂತದನ್ರಿ.
ಹಾ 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 ಹೌದು ಹೌದು ಹೌದು. ಹಾ ರೀ ಹಾ ರೀ ಹಾ ಹಾ.
ಆಯ್ತಾ, ಅಳ್ಳೂರು ಶೇಖಪ್ಪ ಅದ.
ಅಂದ್ರೆ ಎಲ್ಲಾ ಪೈಲ್ವಾನ್ಗಳು ನಮ್ಗೆಲ್ಲಾ ಸಂಪರ್ಕದಲ್ಲಿ ಇದಾರ ಅಂತ ಆಯ್ತು.
ಹ್ಞೂ ರೀ ಸರ್, ಅಳ್ಳೂರು ಶೇಖಪ್ಪ ಅವರು ಇಪ್ಪತ್ತು ವರ್ಷದ ಪೈಲ್ವಾನ್ ಸರ್.
ಹಾ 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 ಹಾ
ಹಿಂಗ ಈ ಸದ್ದ ಮತ್ತು ಹೊಸ್ದಾಗಿ ಭೀಮಣ್ಣ ಅದಾರ್ರಿ.
ಹಾ ಹಾ ಹಾ
ಅಂದ್ರೆ ಸು- ಬಿಜಾಪುರ ಜಿಲ್ಲಾದಾಗ ಬಲಿಷ್ಠವಾದ ಪೈಲ್ವಾನ್ರು ಒಂದ್ ಐದ್ ಆರು ಮಂದಿ ಅದಾರಿ ಸರ್.
ಹಾ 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 ಹಾ
ಅವ್ರ ಜೋಡಿ ಕಾಂಪಿಟೇಷನ್ ಮಾಡ್ಕೋತ ನನಗೇನ್ರಿ ಸರ್, ಇವ್ರ ಜೋಡಿ ಹೇಳಿ ಬೀಳಿ ನನಗೂ ಎತ್ತಾಡಬೇಕು, ಒಟ್ಟ ಕಾಂಪಿಟೇಷನ್ ಮಾಡ್ಬೇಕು ಇವ್ರ ಜೋಡಿ, ನನಗೊಂದು ಮರ್ಯಾದೆ ಸಿಗುತ್ತೆ ಹೇಳಿ ನಾ ಒಟ್ಟ ಮಾಡ್ಬೇಕನ್ನೋದು ಬೆಳಿಬೇಕನ್ನೋದು ಅವಶ್ಯ ಬರ್ತದೆ ಸರ್.
ಹಾ ಒಟ್ಟು ಎತ್ತಬೇಕು ಅಲ್ಲಿ. ಹಾ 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 ಹೌದು ಹೌದು ಹೌದು. ಹ್ಮ್ ಹ್ಮ್
ಹಂಗೆ ಬೆಳ್ಕೋತ ಬೆಳ್ಕೋತ ಒಳಗ ಒಗದಿನ್ರಿ ಸರ್, ಎಲ್ಲರಿಗೂನು ಒಗದೀನಿ, ಎಲ್ಲರ ಸಂಗಟ ಬಿದ್ದೀನಿ, ಎತ್ತನಾಗೀನಿ.
ಹಾ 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 ಅಲ್ಲ, ನಾನು ನಾನು ನಾನ್ ನಾನ್ ಕೇಳೋ ಪ್ರಶ್ನೆ ಏನಪ್ಪಾ ಅಂದ್ರೆ ನಿಮ್ಗ, ಈ ಎಲ್ಲರ ನಡುವ ಇದೊಂದಿದು ಇಷ್ಟು ವರ್ಷದ ಪೈಲ್ವಾನ್ಕಿಗೆ ಎಷ್ಟು ವರ್ಷದಿಂದ ನೀವು ಈ ಪೈಲ್ವಾನ್ ವೃತ್ತಿ ಒಳಗೆ ಇರೋದಂತ?
ಹ್ಞೂ ಸರ್. ಹ್ಞೂ ಸರ್. ಒಂದು ಒಂದು ಹದಿನೈದು ವರ್ಷ ಐತ್ರಿ ಸರ್.
ಹದಿನೈದು ವರ್ಷ ಆಯ್ತು ಈ ಪೈಲ್ವಾನ್ ವೃತ್ತಿ ಒಳಗೆ ಬಂದು.
ಹ್ಞೂ.
ಆದ್ರೆ ನಿಮ್ಗೇನು ಒಂಥರ ಇದು ಪೈಲ್ವಾನ್ ವೃತ್ತಿ ಒಳಗೆ ಬಂದ್ಮೇಲೆ ಆ, ಈಗ ಜೀವನ ನಡೆಸೋದು ಒಂಥರ ಜೀವನ ಅಂದಾಗ ಒಂಥರ ಒಂದ್ ಬೇರೆನೆ ಇರುತ್ತೆ ಕಷ್ಟ.
ಕಷ್ಟ ಐತಿ ಸರ್, ಭಾಳ ಕಷ್ಟ ಐತಿ.
ಯಾಕಂದ್ರೆ ಪ್ರತಿಯೊಬ್ಬರಿಗೂ ಆ ಲೈನ್ ಇರಲ್ಲ. ಈಗ ಜ- ಜಾತ್ರೆ ಅಂದಾಗ ಎರಡು ದಿನ ಹೋಗ್ಬಿಡುತ್ತೆ.
ಹ್ಞೂ ಸರ್.
ಒಂದ್ ಜಾತ್ರೆ ನೀವ್ ಎಲ್ಲೋ ಹೋದ್ರಿ, ಆ, ಬೆಳಿಗ್ಗೆ ಒಂದಿನ ಹೋಗ್ಬಿಡ್ತೀರಿ, ಇಲ್ಲ ಸಾಯಂಕಾಲ ಮುಕ್ಕಮ್ ಇರ್ಬೇಕಾಗತ್ತೆ, ಮರುದಿನ ಅಲ್ಲೇ ಇರ್ಬೇಕಾಗತ್ತೆ, ಇಲ್ಲ ಮರುದಿನ ಬರ್ಬೇಕಾದ್ರೆ ಎರಡು ದಿನ ಕಳೆದು ಬಿಡ್ತೀರಿ.
ಭಾಳ ಹೈರಾಣ ಆಗ್ತೀರಿ ಸರ್.
ಹಾ
ಒಳಗೆ ಆ ಕಡೆ ಬೆಳಗಾವಿ ಸೈಡ್ ಟೈಮಿಂಗ್ ಕೊಡ್ತಾರೆ ಸರ್.
ಹೌದು ಹೌದು ಹೌದು.
ನಮ್ಮ ದೂರ ಇಲ್ಲಿ ಗುಲ್ಬರ್ಗ ಜಿಲ್ಲಾದವ್ರು ನಾವು ಇಲ್ಲಿಂದ ಮುಂಜಾನೆ ನಸಿಕಿನಾಗ ಊಟ ಮಾಡಿ ಬಿಡ್ಬೇಕು ಸರ್.
ಇಲ್ಲಿಂದ ಹೋಗ್ಬೇಕು ನೀವೆಲ್ಲ. ಹಾ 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 ಹ್ಮ್ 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 ಹಾ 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 ಹಾ
ನಾಳೆ ದೊಡ್ಡ ಕಣ ಐತೆ, ಎರಡು ದಿನ ಗಂಟೆ ನಾವು ಅದೇ ಚಿಂತೆಗೆ ಇರ್ತೀವಿ. ಮುಂಜಾನೆ ನಸಿಕಿನಾಗ ಊಟ ಮಾಡಿ ಬಿಡ್ತೀವಿ ಸರ್. ಅಲ್ಲಿ ಟೈಮಿಂಗ್ ಬರಲ್ರಿ. ಮತ್ತೆ ಅಲ್ಲಿ ರಾತ್ರಿ ಆದ್ರೂ ನೋಡಿ ಹೊಳ್ಳಿ ಬರ್ಬೇಕಾರ ರಾತ್ರಿ ಒಂದ್ ಎರಡು ಆಗ್ತದ್ರಿ, ಒಂದ್ ಆತ್ರಿ, ಬಾರ ಆಗ್ತದ್ರಿ.
ಹಾ ಹೋ ಹೋ ಹೋ
ಹಿಂಗಾಗಿ ನಾವು ಏನೇ ಆದ್ರೂ ಒಟ್ಟು ನಾವು ಕಾಂಪಿಟೇಷನ್ ಮಾಡ್ಬೇಕು ಸರ್, ಒಟ್ಟು ಎತ್ತಾಡ್ಬೇಕ್ರಿ ನಾವು.
ಹೌದು ಹೌದು ಹೌದು. ಎತ್ ಕಾಂಪಿಟೇಟರ್ ಜೋಡಿ ಎತ್ತಬೇಕನ್ನೋದು ಇವಾಗ ನಿಮ್ದು.
ಟೈಮಿಂಗ್ ಎತ್ತಬೇಕು, ಅದೊಂದೇ ಪಾಯಿಂಟ್ ಸರ್.
ಇಲ್ಲ, ಈಗ ನೀವು ಹದಿನೈದು ವರ್ಷ ಪೈಲ್ವಾನಿಕೆ ಮಾಡ್ತಾ ಬಂದಿದ್ರಿ. ಈಗ ನೀವು ವಿವಾಹ ಲಗ್ನ ಆಗಿ ಎಷ್ಟು ವರ್ಷ ಆಯ್ತಂತ? ನಮಗೆ ನಿಮ್ಮ ನಿಮ್ಮ ಮಗು ಬಹುಶಃ ನಿಮ್ಮ ಮಗುನೇ ನೋಡಿರ್ಬೋದು, ನಾನು ವಿಡಿಯೋದಲ್ಲೆಲ್ಲ ನೋಡ್ತಿರ್ತೀನಿ.
ಇಲ್ಲ.
ನಿಮ್ಮ ಮಗನು ಒಂದು ಗುಂಡೆತ್ತು ಗುಂಡೆತ್ತು ಪ್ರಾಕ್ಟೀಸ್ ಮಾಡಿಸ್ತಿರ್ತೀರಿ, ಅದನ್ನು ನೋಡ್ತಿರ್ತೀನಿ. ನಿಮ್ಮ ಮಗನೂ ಪೈಲ್ವಾನ್ ಮಾಡಕ್ ಕನ್ಸಿಟ್ಕೊಂಡಿದ್ದೀರಾ ಅಂತ?
ಇಲ್ರಿ ಸರ್, ಅಂದ್ರೆ ನಮಗ ಇದು ಬಾಳ ಹೈರಾಣ ಅದ್ರಿ ಸರ್.
ಹಾ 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 ಇಲ್ಲ ಇಲ್ಲ, ಈಗ ಏನಾಗ್ಬಿಟ್ಟಿದೆ ಅಂದ್ರ ಪೈಲ್ವಾನ್ ನೀವು ಮಾಡೋದಕ್ಕೂ ಪೈಲ್ವಾನ್ಗೆ ಈಗಿನ ಪೈಲ್ವಾನ್ಕಿಗೆಲ್ಲ ಬಿಡಿಸ್ತೆ.
ನಮಗ್ ಬಂದ ಕಷ್ಟ ಮಕ್ಕಳಿಗೆ ಬರಬಾರ್ದು ಅನ್ನೋದು ನಮಗೂ ಹಂಬಲ ಅದ್ರಿ ಬಿಡಿಸ್ತಾರೆ ಸರ್.
ಹೆಂಗ್ ಬಿಡಿಸ್ತಪ್ಪ ಅಂತಂದ್ರೆ, ಈಗ ಇರೋದು ಏನಾದ್ರೆ ಎಲ್ಲ ಟೆಕ್ನಾಲಜಿ ಮುಂದಿರೋದ್ರಿಂದ ಸರ್ಕಾರ ಅದಕ್ಕೆ ಆದಂತ ಒಂದು ಕ್ರೀಡೆ ಕ್ರೀಡಾ ಅನುದಾನ ಅಂತ ಬರುತ್ತೆ.
ಹ್ಞೂ ಸರ್.
ಸ್ಕೂಲ್ ಮಕ್ಕಳು ಅವ್ರ ಎಜುಕೇಶನ್ ಜೊತೆಯಲ್ಲೇ ಕ್ರೀಡೆಯನ್ನು ಮಾಡ್ಬೋದು.
ಮಾಡ್ಬೋದ್ರಿ ಸರ್. ಆದ್ರೆ ನಮ್ದು ಗೌರ್ಮೆಂಟ್ ಕಡೆದು ಇದು ಸರ್ಕಾರ ಕಡೆದು ಏನು ಅನುದಾನ ಇಲ್ರಿ ಸರ್ ಈಗ.
ನಿಮ್ಗೆ ಯಾವ್ದು ಅನುದಾನ ಇಲ್ಲ.
ಯಾವಾಗ ಇವತ್ತಿಗೆ ನಾವು ಹದಿನೈದು ವರ್ಷ ಐತಿ ಸರ್.
ನಿಮ್ಗೆ ಯಾರು ಗ್ರಾಮ ಪಂಚಾಯತಿ ಕೂಡ ನಿಮ್ಗೆ ಬಂದು ಸಂಪರ್ಕಿಸಿಲ್ಲ ಈ ರೀತಿ ಪೈಲ್ವಾನ್ ನಂಬಲ್ಲಿ ಇದೀರ ಅಂತ?
ಇಲ್ರಿ ಸರ್, ಇವತ್ತಿಗೆ ಯಾರು ನಮ್ಮ ಊರವರಾಗಲಿ ಗ್ರಾಮ ಪಂಚಾಯತರಾಗಲಿ ಯಾರು ನಮ್ಗೆ ಏನು ಕೇಳಿಲ್ರಿ ಸರ್.
ಹಾ
ನಾ ಹದಿನೈದು ವರ್ಷ ಸರ್ವಿಸಿನ ರಗಡು ಕಷ್ಟ ಉಂಡೀರಿ, ರಗಡು ಕಣ್ಣೀರ್ ಕೂಳ್ ತಿಂದಿರಿ.
ಹಾ
ಮೊದಲು ಕಾಲು ಮುರಿತೀರಿ ಸರ್.
ಹಾ ಹಾ ಹಾ
ನನಗೆ ಎತ್ತಾಡ ಹೊತ್ತಿನಾಗ ಇಲ್ಲೆಲ್ಲ ಬ್ಯಾನ್ ಆತಾವ್ರಿ ಸರ್, ಮುಡ್ಡಿ ಬ್ಯಾನ್ ಆಗ್ತಾವ್ರಿ.
ಹಾ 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 ಹಾ
ಅಂದ್ರು ಅದು ಏನೇ ಇದ್ರು ಹಂಗೆ ಎತ್ಕೋತ ಬಂದಿರಿ ಸರ್. ಬಂದು
ನೋಡಿ, ಒಬ್ಬ ಪೈಲ್ವಾನನ ಕಷ್ಟ ಆ ಸುಮ್ಮ ಸಾಮಾನ್ಯದಲ್ಲ. ಒಂದು ಪ್ರತಿಭೆ ಬೆಳಕಿಗೆ ಬರ್ಬೇಕಾದ್ರೆ ಅಷ್ಟು ಸಾಮಾನ್ಯ ಮಾತಲ್ಲ.
ಇದು ತನ್ನ ಒಳಗಿರ್ತಕ್ಕಂಥ ನೋವುಗಳನ್ನು ಬಿತ್ ವಿವರವಾಗಿ ಹೇಳ ಹೇಳಕ್ ಆಗೋದಿಲ್ಲ. ಒಂದಿಷ್ಟು ಒಂದಿಷ್ಟು ನೋವುಗಳು ಹೊರಗೆ ಬಿತ್ತರಿಸಿ ಹೇಳಕ್ ಆಗೋದಿಲ್ಲ. ಯಾಕಾಗೋದಿಲ್ಲಪ್ಪ ಅಂತಂದ್ರ ತನ್ನೊಂದು ಗೋಲ್ ಇರುತ್ತೆ ಮನುಷ್ಯನಲ್ಲಿ, ಅವ್ರಿಗೊಂದು ಗೋಲ್ ಇದೆ, ಏನೋ ಮಾಡ್ಬೇಕು ಜೀವನದಲ್ಲಿ, ಏನೋ ಒಂದ್ ಮಾಡ್ಕೊಂಡು ಮುಂದೆ ಬರ್ಬೇಕು ಅಂತ. ಆ ಗೋಲ್ ಅನ್ನೋದು ಅವ್ರು ಇಟ್ಕೊಂಡಿದ್ದಾರೆ. ಇನ್ನು ಇನ್ನೂ ಅವ್ರ ಏಮ್ ಇದೆ ಅಂತ ಅಲ್ಲಿ ಒಳಗೆ ಏನೋ ಅಂತಾರಲ್ಲ, ಅಷ್ಟು ಭಾರಿ ಎತ್ತಿ ಬಂದ್ರು ಮೈಯೆಲ್ಲ ಬ್ಯಾನ್ ಅದು ಆ ಭಾರಿ ಎತ್ತದ್ ಬಿಡೋದಿಲ್ಲ. ಯಾಕೆ ಬಿಡೋದಿಲ್ಲ? ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆ ನೋಡ್ರಿ, ಎಲ್ಲಾ ಕಡೆ ಪೈಲ್ವಾನ್ಗಳಿದ್ದಾರೆ. ನಾನ್ ನೋಡ್ರಿ ಕರಿಯಪ್ಪ ಅವ್ರು ನಿಮ್ಗೆ ಒಳ್ಳೆ ಪೈಲ್ವಾನ್ರಿ ನೀವು. ಯಾಕೆ ವರಿ ಮಾಡ್ಕೊಂಡು ನಾನು ಬಹಳ ಕಡೆ ನೋಡಿದ್ದೀನಿ, ಬಹಳ ಕಡೆ ಎಲ್ಲಾ ಪೈಲ್ವಾನ್ರಿಗೆ ನೋಡಿದ್ದೀನಿ. ನಿಮ್ಮಂತ ಪೈಲ್ವಾನ್ಗೆ ಬಹಳ ಕಡಿಮೆ, ನಾನ್ ನೋಡೋದು ಬಹಳ ಕಡಿಮೆ. ಹೀಗಾಗಿ ನಾನು ಸ್ಪೆಷಲಿ ಈ ಕರ್ನಾಟಕ ರಾಜ್ಯದಲ್ಲಿ ಕ್ರೀಡಾ ಇಲಾಖೆ ಹೋಗಿರ್ಬೋದು, ಕ್ರೀಡಾ ಇವರಿಗೆ ವಿದ್ಯಾವಂತರಲ್ಲ ಅವರು, ಅವರು ವಿದ್ಯಾವಂತರಲ್ಲ. ಆದ್ರೂ ಕೂಡ ಇವ್ರಿಗೆ ಕ್ರೀಡೆಯಲ್ಲಿ ಆಸಕ್ತಿ ಅಂದ್ರೆ ಈ ಭಾರತ ಸ್ಪರ್ಧೆಯಲ್ಲಿ ಕರ್ನಾಟಕ ರಾಜ್ಯದ ಕ್ರೀಡಾ ಇಲಾಖೆ ವತಿಯಿಂದ ಏನಾದ್ರೂ ಅವ್ರಿಗೆ ದಯವಿಟ್ಟು ಸಹಕಾರ ಆಗ್ತಿತ್ತಂದ್ರೆ ಮಾಡ್ಬೇಕು, ಇದರಲ್ಲಿ ಏನಿಲ್ಲ. ಒಂದು ಎರಡನೇದು, ನಮ್ಮ ತಾಲೂಕಿನ ಈ ಜೇವರ್ಗಿ ತಾಲೂಕಿನ ಕೆ ಕೆ ಆರ್ ಡಿ ಬಿಯ ಅಧ್ಯಕ್ಷರು ಹಾಗೂ ಈ ಎರಡು ಅಂದ್ರೆ ಜೇವರ್ಗಿ ಯಡ್ರಾಮಿ ಎರಡೂ ತಾಲೂಕಿನ ಶಾಸಕರು ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬ್ರೆ, ತಾವು ಬೆಂಗಳೂರಲ್ಲಿ ಇದ್ದೀರಾ, ಈ ರೀತಿ ಪ್ರತಿಭೆ ಯಡ್ರಾಮಿಯಲ್ಲಿದೆ, ದಯವಿಟ್ಟು ಇಂಥ ಪ್ರತಿಭೆಗಳನ್ನು ಪರಿಚಯ ಮಾಡಿಸಿ, ರಾಜ್ಯದೆಲ್ಲೆಡೆ ತೋರಿಸಿ, ಇಂಥ ಪ್ರತಿಭೆಗಳು ಬೆಳಕಿಗೆ ತಗೊಂಬರ್ರಿ. ಯಾಕಂದ್ರೆ ನಮ್ಮ ಒಂಥರ ನೋವಿನ ಸಂಗತಿ ಏನಪ್ಪಾ ಅಂತಂದ್ರ, ನಾನು ಒಪ್ತೀನಿ ಪ್ರತಿಭೆಗಳೇ ಗುಡಿಸಲಲ್ಲಿ ಹುಟ್ಟೋದು, ಅದು ಬೆಳಕಿಗೆ ಬರೋದು ಯಾವಾಗ ಅಂತ, ಪ್ರತಿಭೆಗಳು ಬೆಳಕಿಗೆ ಬರೋದು ಯಾವಾಗ? ಈ ರೀತಿ ಇಂಥ ಪ್ರತಿಭೆಗಳು ಬೆಳಕಿಗೆ ಬರಬೇಕು, ಜನ ಎಲ್ಲ ನೋಡ್ಬೇಕು, ಜನರು ಮೆಚ್ಚಬೇಕು, ಜನರ ಹಾರೈಕೆಗಳು ಬರ್ಬೇಕು, ಜನರ ಆಶೀರ್ವಾದ ಬರ್ಬೇಕು ಅವ್ರ ಮೇಲೆ.
ಇನ್ನೊಂದ್ರಿ ಸರ, ನಾ ಎಲ್ಲಾ ಕಡೆ ಕರ್ನಾಟಕದಾಗ, ಮಹಾರಾಷ್ಟ್ರ, ಕರ್ನಾಟಕ ರೀ, ಬೆಳಗಾವ್, ಹತ್ತಿನಿ ರೀ, ಎಲ್ಲಾ ಕಡೆ ಎರಡು ವರ್ಷದಿಂದ ಪ್ರೈಸ್ ತೊಗೊಂಡಿನ್ರಿ ಸರ.
ಹೌದು ಹೌದು. ಹಾ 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 ಹಾ
ತೊಂದ್ರು ನನಗೆ ಇನ್ನೊಂದ್ರಿ, ನಮ್ಮ ರಾಜ್ಯದೊಳಗೆ ಮೈಸೂರು ದಸರಾ ಅಂತ ಒಂದು ಅದ್ರಿ, ಹೋದ ವರ್ಷ ಮಾಡ್ಬೇಕನ್ನೋದು ಹೋಗ್ಬೇಕನ್ನೋದು ಆಸಕ್ತಿ ಇದೆ ಸರ.
ಹೌದು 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 ಹೌದು. ಹಾ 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 ಏನ್ ಸಂಬಂಧ ಇಲ್ರಿ ಕ್ರೀಡೆಗೆ, ಏನು ಯಾವ ರೀತಿ ನೋಡ್ರಿ, ನೀವು ದಸರಾ ಕ್ರೀಡೆ ಆಡೋದಿತ್ತಂದ್ರೆ ದಸರಾ ಕ್ರೀಡೆಗೆಲ್ಲ ಅನೌನ್ಸ್ಮೆಂಟ್ ಆಗುತ್ತೆ ಮೊದಲೇ.
ನಮ್ಮ ಕಡೆಗೆ ಯಾರು ಒಂದ್ ಸ್ವಲ್ಪ ಯಾರು ರೆಸ್ಪೆಕ್ಟ್ ಮಾಡಿಲ್ರಿ, ಅದೊಂದ್ ಸ್ವಲ್ಪ ರೆಕಮೆಂಡ್ ಬೇಕತ್ರಿ. ಹ್ಞೂ ಸರ್. ಹ್ಞೂ
ದಸರಾ ಕ್ರೀಡಾಕೂಟ ಇರುತ್ತೆ, ಅನೌನ್ಸ್. ಭಾರತ ಸ್ಪರ್ಧೆಗಳ ಜಿಲ್ಲಾ ಮಟ್ಟದಲ್ಲಿ ನಡೀತೆ, ಅದು ತಾಲೂಕ್ ಮಟ್ಟದಲ್ಲಿ ಬಹುಶಃ ನಡೆಸೋದಲ್ಲ ಅದು.
ಹ್ಞೂ ಸರ್.
ಈಗ ಯಾಕಂದ್ರೆ ಯಾರು ಆ ಲೆವೆಲ್ ಅಲ್ಲಿ ಭಾರ ಎತ್ತೋರು ಯಾರು ಇಲ್ಲ ಅಂತ ಜಿಲ್ಲಾ ಮಟ್ಟದಲ್ಲಿ ನಡೀತೆ. ಅಲ್ಲಿ ಭಾಗವಹಿಸಿ ಅಲ್ಲಿ ಭಾಗವಹಿಸಿ ದಸರಾ ಕ್ರೀಡಾಕೂಟ ಈಗ ಬರುತ್ತೆ ಬಹುಶಃ. ಈಗ ದಸರಾ ಚಾಲು ಆದ್ಮೇಲೆ ದಸರಾ ಕ್ರೀಡಾಕೂಟಗಳು ಪ್ರಾರಂಭ ಆಗುತ್ತೆ, ಅಲ್ಲೆಲ್ಲ ಭಾಗವಹಿಸಿ ಭಾಗವಹಿಸಿ ಹಳ್ಳಿ ಪ್ರತಿಭೆಗಳೆಲ್ಲ ಬಯಲಿಗಾಗ್ಲಿ. ನೀವು ಯಾವ್ಯಾವ ಪದಕಗಳೆಲ್ಲ ಎಲ್ಲಿ ಗೆದ್ದಿದ್ದೀರಾ, ಪ್ರೈಸ್ ಗಳೇನು ಗೆದ್ದಿದ್ದೀರಾ, ಸ್ವಲ್ಪ ನಮ್ಗೇನು ತೋರಿಸ್ತೀರಾ?
ಮುಧೋಳ ತಾಲೂಕು ರೀ ಸರ, ರನ್ನ ಉತ್ಸವ.
ಹಾ ರೀ ಹಾ ರೀ. ಚೀಲ ಎತ್ತುವ ಸ್ಪರ್ಧೆ ಇದಾ? ಹಾ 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 ಎಷ್ಟು ಎತ್ತಿದ್ರಿ ಇದು ಬಹುಮಾನ ಕೊಡಾಕದ್ರ ನಿಮಗ?
ಹ್ಞೂ, ನಾವು ಎರಡು ಕ್ವಿಂಟಲ್ ಹಿಡೀವಿ.
ಎರಡು ಕ್ವಿಂಟಲ್ ಎತ್ತಿದ್ರಾ? ಎರಡು ಕ್ವಿಂಟಲ್ ಬಹುಮಾನ ನಿಮ್ದಿದು. ಇದು ಚೆಕ್ ಚೆಕ್ ಮುಖಾಂತರ ಇದು ಕೊಟ್ಟಿದ್ ನಿಮ್ಗೆ ಪೇಮೆಂಟ್. ಹಾ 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 ಮತ್ತೆ ಈ ಗದೆ ಗದೆ ಎಲ್ಲಿ ಮಾಡಿದಿರಾ?
ಅದು ಗುಂಡ ಎತ್ತಿದ್ರಿ ಸರ್ ಅದು.
ಗದೆ ಅಲ್ಲೇ ಅಲ್ಲೇ ರನ್ ಉತ್ಸವದಾಗ ರೀ? ಹಾ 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 ಹಾ
ಇದು ಹದಿನೈದು ಸಾವಿರ ಗುಂಡಿಂದ್ರಿ ಸರ್.
ಇದು ಹದಿನೈದು ಸಾವಿರ ರೂಪಾಯಿ ಗುಂಡು ಎತ್ತಿದ್ದ? ಹಾ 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 ಇದನ್ನು ಇದನ್ನು ಕೂಡ ಗುಂಡು ಚೀಲ ಎರಡೂ ಮಾಡಿದಿರಿ.
ನಾ ಎರಡು ಮಾಡ್ತೀನಿ ರೀ ಸರ್.
ಹಾ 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 ಹದಿನೈದು ಸಾವಿರ ರೂಪಾಯಿ ಇದನ್ನು ಚೆಕ್ ಕೊಟ್ಟಿದ್ರು.
ಹ್ಞೂ ಸರ್.
ಹಾ ಹಾ ಮತ್ತೆ ಈ ಗದೆ ಎಲ್ಲಿ ಗೆದ್ದಿದ್ದು?
ಇದು ಅಫಜಲಪುರ ತಾಲೂಕು ರೀ ಸರ್, ಗೊಬ್ಬರ ಅಂತ ಬರ್ತದೆ ಗೊಬ್ಬರಲ್ಲಿ.
ಅಫ್ಜಲ್ಪುರ್ ತಾಲೂಕ್ ಗೊಬ್ಬರಲ್ಲಿ. ಹಾ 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 ಗೊಬ್ಬರ ಹೋದ ವರ್ಷ
ಹೋದ ವರ್ಷ ರೀ, ಎರಡು ಎರಡು ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಐತ್ರಿ.
ಹ್ಞೂ ಸರ್.
ಅಲ್ಲಿ ಎಷ್ಟು ಏನ್ ಭಾರಿ ಎತ್ತದಿತ್ತ ಏನಿತ್ತು ಸ್ಪರ್ಧೆ?
ಭಾರ ಎತ್ತ ಗುಂಡದ ಭಾರ ಎತ್ತ ಸ್ಪರ್ಧೆ ಐತ್ರಿ ಸರ್.
ಹಾ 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 ಹಾ
ಅಲ್ಲಿ ಒಂದು ಕ್ವಿಂಟಲ್ದ ಎಂಬತ್ತು ಕೆಜಿ ಎರಡು ಸಲ ಎತ್ತಿದಾರೆ ಸರ್.
ಒಂದ್ ಕೆ ಹಾ ರೀ.
ಅಲ್ಲಿ ಪ್ರಥಮ ಸ್ಥಾನದಾಗ ಬಂದಿದ್ದ.
ಅದಕ್ಕೆ ಪ್ರಥಮ ಸ್ಥಾನ ಆಗಿ ಇದು. ಹ್ಞೂ ರೀ ಸರ್.
ಹಾ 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 ಮತ್ತೆ ಇದು ನೀವೆಲ್ಲ ಇದೆಲ್ಲ ಕಡೆ ಹೋದಲ್ಲೆಲ್ಲ ಭಾಗವಹಿಸಿದಲ್ಲೆಲ್ಲ ಈ ರೀತಿ ಎಲ್ಲ ತಂದಿಟ್ಟಿದ್ದೀರಾ ಮೊಮೆಂಟಮ್ಸ್ ಗಳೆಲ್ಲ ನಿಮ್ಗೆ ಕೊಟ್ಟಿರೋದು ಅದು ಪ್ರೀತಿಯಿಂದ, ಪೈಲ್ವಾನ್ ನಮ್ಮ ಊರಿಗೆ ಬಂದಿದ್ದಾನೆ ಅಂತ ಏನೋ ಕಾರ್ಯಕ್ರಮ ಭಾಗವಹಿಸಿ ಈ ರೀತಿ ಎಲ್ಲ ಪದಕಗಳು ಗೆದ್ದಿದ್ದೀರಿ.
ಹ್ಞೂ ರೀ. ಹ್ಞೂ ರೀ
ಈಗ ಇನ್ನೂ ನಮ್ ನನ್ನ ಉದ್ದೇಶಗಳೇನಪ್ಪಾ ಅಂತಂದ್ರೆ ಈ ಪೈಲ್ವಾನ್ ವೃತ್ತಿ ನೋಡಿ ಮಾಡ್ಬೇಕಂತಿದ್ರೆ ಇವೆಲ್ಲ ಕಷ್ಟಗಳ ಸಹಜ.
ಬರ್ತಾರೆ ಸರ್.
ಹೀಗಾಗಿ ಧೈರ್ಯ ಬಿಡ್ಬೇಡ್ರಿ.
ಇಲ್ಲ.
ಯಾಕೆ ಧೈರ್ಯ ಬಿಡ್ಬೇಡ್ರಿ ಅಂದ್ರೆ ನೀವು ನಾನು ಆಕ್ಚುಲಿ ಕಲ್ಯಾಣ ಕರ್ನಾಟಕದ ಬಾಹುಬಲಿ, ಇವ್ರ ಹೆಸರೇ ನಾನು ಏನ್ ಮಾಡಿಬಿಟ್ಟಿದ್ದೀನಪ್ಪ, ಕಲ್ಯಾಣ ಕರ್ನಾಟಕದ ಬಾಹುಬಲಿ ಅಂತ ಬರ್ತಾ ಬರ್ತಾನೆ ಸ್ಕ್ರಿಪ್ಟ್ ಬರ್ದಿಟ್ಟಿದ್ದೆ ನಾ ಗಾಡಿಯಲ್ಲಿ. ಯಾಕಂದ್ರೆ ಈ ರೀತಿ ಪ್ರತಿಭೆಗಳು ನಮ್ಮ ಭಾಗದಲ್ಲಿ ಇರೋದು ಖುಷಿ.
ಅಂದ್ರೆ ಸರ ಪೈಲ್ವಾನ್ರಿ ಸರ, ಅದು ಸ್ವಲ್ಪ ಮನಿತನ ಚಲೋ ಇತ್ತು, ನಾಲ್ಕು ಮಂದಿ ಒಂದ್ ಸ್ವಲ್ಪ ಬೆಳ್ಸೋರ್ ಇದ್ರ ಅಂತ ಚಲೋ ಆತ್ರಿ ಸರ.
ಹೀಗಾಗಿ ಹಾ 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 ಇಲ್ಲ ನೋಡ ನೋಡ್ರಿ, ನಾನೊಂದ್ ಮಾತು ಹೇಳ್ರಿ ಕರೆಪುರೆ, ನಾನು ದಯವಿಟ್ಟು ಅದಕ್ಕೆ ಈ ಈ ವಿಡಿಯೋ ನೋಡೋ ಎಲ್ಲಾ ಪ್ರತಿಯೊಬ್ಬರಿಗೂ ಒಂದು ಉದ್ದೇಶ ಏನ ಏನ್ ಹೇಳಕ್ ಬಯಸ್ತೀನಪ್ಪ ಅಂತಂದ್ರೆ, ಫೈನಾನ್ಷಿಯಲಿ ಆಗಿರ್ಬೋದು, ಏನೋ ಒಂದು ಆ ತಮಗೇನಾದ್ರೂ ಪೈಲ್ವಾನರಿಗೆ ಬೆಳೆಸಬೇಕು ಅಥವಾ ಪೈಲ್ವಾನ್ಕಿ ಮುಂಬರುವ ಪೀಳಿಗೆಗೆ ಏನು ಪರಿಚಯ ಮಾಡಿಸ್ಬೇಕು ಅನ್ನೋ ವಿಚಾರಗಳಿದ್ರೆ ಕರಿಯಪ್ಪ ಪೈಲ್ವಾನ್ ಅಂತರಿಗೆ ದಯವಿಟ್ಟು ಉಳಿಸಿ.
ಆದ್ರೂ ನಾವ್ ಹೆಂಡ್ರು ಮಕ್ಕಳು ತಗೊಂಡು ಇದ್ರ ಪೈಲ್ವಾನಿಕೆ ಮಾಡೋದು ಭಾಳ ಕಷ್ಟ ಆಗುತ್ತೆ ಸರ್.
ಅವರ ಅವರ ಸೇವೆ ನಮ್ಗೆ ಬೇಕಾಗಿದೆ ಇನ್ನು. ಹೀಗಾಗಿ ಏನೇ ಒಂದು ತಮ್ಮ ಪೈಲ್ವಾನ್ ವೃತ್ತಿಯಲ್ಲಿ ಬಹಳ ಜನ ಏ ವಾವ್ ನೋಡ್ರಿ, ನೋಡಿದ್ಮೇಲೆ ಅವ್ರು ಏನಪ್ಪಾ ಏನ್ ಅಂತ ಮನುಷ್ಯ ಬಾಹುಬಲಿ ನೋಡೋಣ, ಬಾಹುಬಲಿ ತರ ಅದಾನೆ, ಈ ಪ್ರಕಾರ ಬಾ ಎತ್ತರ ಬಾರಪ್ಪ ಭಾರ ಎತ್ತು ಸ್ಪರ್ಧೆ ಅದು ಎಲ್ಲರಿಗೂ ಸಿಕ್ಕಿದ್ದಲ್ಲ. ಹೀಗಾಗಿ ಅವ್ರು ಏನೋ ಅಂತ ಸ್ಪರ್ಧೆಗಾರ ಅವರಿಗೆಲ್ಲ ಹೆಲ್ಪ್ ಮಾಡಂತ ಕೆಲಸ ಮಾಡಿರ್ ದಯವಿಟ್ಟು. ಹೀಗಾಗಿ ನನ್ನ ನನ್ನ ಚಾನೆಲ್, ನನ್ನ ಸುದ್ದಿವಾಹಿನಿಯ ವೀಕ್ಷಕರಿಗೆಲ್ಲರಿಗೂ ಒಂದು ಗಮನಕ್ಕೆ ಕೇಳಕ್ ಬಯಸ್ತೀನಿ. ದಯವಿಟ್ಟು ತಾವು ಏನೇ ಒಂದು ಸಹಾಯ ಮಾಡೋದಿತ್ತಂದ್ರೆ ಕರಿಯಪ್ಪ ಪೈಲ್ವಾನ್ ಅವರ ಕಾಂಟ್ಯಾಕ್ಟ್ ನಾನು ಲಾಸ್ಟ್ ಅಲ್ಲಿ ಇಡ್ತೀನಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಇಟ್ಟಿರ್ತೀನಿ, ಹಾಗೆ ಅವ್ರ ಅಕೌಂಟ್ ನಂಬರ್, ಅವ್ರ ಫೋನ್ ಪೇ ನಂಬರ್ ಏನಾದ್ರು ಇದ್ರೆ ಅದ್ರ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ದಯವಿಟ್ಟು ಅಂತ ಪೈಲ್ವಾನ್ರಿಗೆ, ಕಲ್ಯಾಣ ಕರ್ನಾಟಕ ಭಾಗದ ಪೈಲ್ವಾನ್ರಿಗೆ, ಇದೆಲ್ಲ ನಮ್ಮ ಯಡ್ರಾಮಿ ತಾಲೂಕಿನಲ್ಲಿ ಬಹಳಷ್ಟು ಬರಗಾಲ, ಇಲ್ಲಿ ಬದುಕುದು ಅದು ಮಲ್ಲಾಬಾದ್ ಏತ್ ನೀರಾವರಿ ನಮ್ಮ ನಮ್ಮ ಭಾಗಕ್ಕೆ ಇದೇ ಭಾಗಕ್ಕೆ ಬಂದಿದ್ದು, ಅದು ಕೂಡ ಇನ್ನೂ ಪೂರ್ಣಗೊಂಡಿಲ್ಲ.
ಹ್ಞೂ ಸರ್.
ಹೀಗಾಗಿ ಇಲ್ಲಿ ರೈತರು ಇಲ್ಲಿ ಬರ್ತಕ್ಕಂಥ ಬಹಳ ಕಷ್ಟ ಜೀವನ ಇದೆ. ನಾಂದೇ ಪೈಲ್ವಾನ್ರೆ ಇಲ್ಲ ನಿಮ್ಗೆ ನಾನು ಮನೆಯಲ್ಲೇ ಸಂದರ್ಶನ ಮಾಡ್ತೀನಿ ಅಂತ ಹೇಳಿದೆ. ಯಾಕಂತಂದ್ರೆ ಇಂಥ ಒಬ್ಬ ಪ್ರತಿಭೆಗೆ ಎಲ್ಲೋ ನಿಂತು ಕೇಳೋ ಒಂದ್ ಎರಡು ಮಾತು ಕೇಳುವ ಅವಶ್ಯಕತೆ ಇಲ್ಲ. ಯಾಕೆ ಜನರು ನಿಮ್ಮನ್ನ ನೋಡ್ಬೇಕಾಗಿದೆ, ನಿಮ್ಮ ಒಂದು ಸಾಮರ್ಥ್ಯ ಶಕ್ತಿಯನ್ನು ಜನರು ನೋಡಬೇಕಾಗಿದೆ. ದಯವಿಟ್ಟು ಎಲ್ಲಾ ನೋಡ್ತಕ್ಕಂಥವ್ರಿಗೆ ಈ ಚಾನೆಲ್, ನನ್ನ ಚಾನೆಲ್ ಎಷ್ಟು ಜನ ನೋಡ್ತೀರಿ ಹಾಗೂ ಎಷ್ಟು ಜನ ನನಗ್ ಸಪೋರ್ಟ್ ಮಾಡ್ತೀರಿ, ಇಸ್ಮಾಯಿಲ್ಗೆ ಎಷ್ಟು ಜನ ಸಪೋರ್ಟ್ ಮಾಡ್ತೀರಿ, ಅಷ್ಟು ಜನನು ಇವ್ರಿಗೆ ಸಪೋರ್ಟ್ ಮಾಡ್ಬೇಕು. ಯಾಕೆ ಮಾಡ್ಬೇಕಪ್ಪ ಅಂತಂದ್ರ ಪರಮಾತ್ಮ ಪ್ರತಿಭೆಗಳೇ ಗುಡಿಸಲಿನಾಗ ಇಟ್ಬಿಟ್ಟ, ನಾನೇನು ಮಾಡಕ್ಕಾಗಲ್ಲ. ನಾ ಎಲ್ಲಿ ಹುಟ್ಟಿನ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾನು ಎಲ್ಲಿ ಹುಟ್ಟಿದ್ದೇನೆ ಅನ್ನೋದು ದೊಡ್ಡದಲ್ಲ, ಎಲ್ಲಿ ಬೆಳಿತೀನಿ ಅನ್ನೋದು ದೊಡ್ಡದಾಗ್ಬೇಕು. ಆ ರೀತಿ ಇವರ ಒಂದು ಸಾಮರ್ಥ್ಯ ಆಗಲಿ ಅಂತೇಳಿ ನಮ್ಮ ಇದೇ ಗ್ರಾಮದ ದೇವರು ನಿಂಗರಾಮುತ್ತನಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸ್ತೇನೆ ನಾನು. ಇವ್ರಿಗೆ ಏನೋ ಮುಂಬರುವ ದಿನಗಳಲ್ಲಿ ಯಾವುದೇ ರೀತಿಯ ಕಷ್ಟಗಳು ಬರಬಾರ್ದು, ಆದಷ್ಟು ನಮ್ಮ ಕಡೆಯಿಂದ ಏನಾಗುತ್ತೆ ಅದೆಲ್ಲ ಸಹಾಯ ಮಾಡಿ ಮುಂದೊಂದು ದಿನ ಇವ್ರಿಗೆ ಒಳ್ಳೆ ಪ್ರತಿಭೆಗಳಾಗಿ ಗುರುತಿಸಿ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತೀನಿ. ಈ ಇವ್ರ ಮನೆಯಲ್ಲಿ ಬಹಳಷ್ಟು ಇದೆ, ಏನೋ ಅವ್ರ ಮಗನ ಪರಿಚಯ ಇದೆ, ಈ ಮನೆ ಇವ್ರ ಮನೆ ಏನಿದೆ ಅಲ್ಲ, ಇವ್ರ ಪರಿಸ್ಥಿತಿ ನಿಮ್ಗೆಲ್ಲ ತೋರಿಸ್ತೇನೆ ನಾನು. ಯಾಕಂದ್ರೆ ಪೈಲ್ವಾನ್ರ ಜೀವನ ಅಷ್ಟು ಸರಳ ಇರಲ್ಲ. ಅದನ್ನೇ ಗುಡಿಸಲಲ್ಲಿ ಹುಟ್ಟಿ ಕರ್ನಾಟಕ ರಾಜ್ಯ ಮೂಲೆ ಮೂಲೆಗಳಲ್ಲಿ ತಾವು ಸಂಪಾದಿಸತಕ್ಕಂಥ ಬೆಳೆ ಕಡೆಗಳಿವೆಲ್ಲ.
ಹಾ, ಇವತ್ತೊಂಥರ ನಮ್ ಖುಷಿ. ನಾವು ಬರ್ಬೇಕಾದ್ರೆ ಹಂಗೆ ಬಂದ್ಬಿಟ್ಟು ಅವ್ರಿಗೇನೋ ಸನ್ಮಾನ ಮಾಡ್ಬೇಕು ಅನ್ನೋ ವಿಚಾರ ನಮ್ ತಲೆಯಾಗೆ ಬರ್ಲಿಲ್ಲ. ಮುಂದಿನ ಕಾರ್ಯಕ್ರಮ ಸಮ ಗಡಬಡ್ಲಿ ಬಂದಿದ್ದೆ, ದಯವಿಟ್ಟು ಕ್ಷಮಿಸಿ.
ಇಲ್ರಿ ಸರ್.
ಆ, ಇಲ್ಲ ನಿಮ್ಗೆ ನಾನು ಬಹಳ ಆಕ್ಚುಲಿ ಇವ್ರ ಅಭಿಮಾನಿ. ನಾನು ನಾ ಇಲ್ಲೇ ಪಕ್ಕದೂರು, ನಾನು ನಾಗವಿ ಬಾ ಹತ್ರನೇ ನನ್ನ ಊರು, ನಾನು ಜೇವರ್ಗಿ ತಾಲೂಕದವ. ನನ್ಗೇನಪ್ಪಾ ಅಂತಂದ್ರೆ ಕರಿಯಪ್ಪ ಅವ್ರ ಸಂದರ್ಶನ ಮಾಡ್ಬೇಕು, ಜನಕ್ಕೆ ತೋರಿಸ್ಬೇಕು. ನಾ ಪತ್ರಿಕೆ ಉದ್ಯಮದಲ್ಲಿ ಇರೋದ್ರಿಂದ, ನಾನು ಪೇಪರ್ ರಿಪೋರ್ಟರ್ ಆಗಿರೋದ್ರಿಂದ ಈ ದೈನಂದಿನ ಚಟುವಟಿಕೆಗಳು ನನ್ಗೆ ಗೊತ್ತಾಗ್ತಿರ್ಲಿಲ್ಲ. ಹೀಗಾಗಿ ನಾ ಒಂದಿಷ್ಟು ಜನಕ್ಕೆ ಹೇಳಿದ್ದೆ, ಯಾರೋ ಅವ್ರ ಅವ್ರಿಗೆ ಸಂಪರ್ಕಿಸಿಲ್ಲ ಬಹುಶಃ.
ಇಲ್ರಿ ಸರ್, ಹಚ್ಚಿದ್ರೆ ಅವರು ನಾನೇ ಒಂದು ಸ್ವಲ್ಪ ಮಾಡಿದ್ರೆ ಬ್ಯಾಡ್ರಿ ಸರ್.
ಹಾ, ಹಚ್ಚಿದ್ರ? ಹಾ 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 ನಾನ್ ಹೇಳಿದ್ದೆ, ಒಂದಿಷ್ಟು ಜನಕ್ಕೆ ಕೇಳಿದ್ದೆ, ನೋಡ್ರಿ ಕರಿಯಪ್ಪ ಅವರು ಸಂದರ್ಶನ ಮಾಡ್ಕೋರಿ ಅಂತ ಹೇಳಿದ್ದೆ. ಅಲ್ಲಿಂದ ಆ ಇವ್ರಿಗೆ ಹೇಳಿದ್ದೆ, ಮಾಂತು ಅಂತ ಹುಡುಗ ನಮ್ಮ ಗೊರಗುಂಡಿಗಿದ್ದು, ಅವನಿಗೂ ಹೇಳಿದ್ದೆ, ತಮ್ಮ ಕಾಂಟ್ಯಾಕ್ಟ್ ಕೊಡು ನಾ ಮಾತಾಡ್ತೀನಿ ಅಂತೇಳಿ. ಇಲ್ಲ ಅಂದ್ರೆ ಇವ್ರ ಕಾಂಟ್ಯಾಕ್ಟ್ ನಾನು ಫೇಸ್ಬುಕ್ ನಾಗ ವಿಡಿಯೋ ಹಾಕಿರ್ತಾರಲ್ಲ, ನಂಬರ್ ಹಾಕಿದ್ದೆಲ್ಲ ಸ್ಕ್ರೀನ್ ಶಾಟ್ ನೋಡಿ ನಂಬರ್ ತಗೊಂಡಿದ್ ನಾನು. ಡೈಲಿ ನಿಮ್ ವಿಡಿಯೋಗಳು ನೋಡ್ತಿರ್ತೀನಿ ನಾನು, ಯಾಕಂದ್ರೆ ಅದು ಹವ್ಯಾಸ. ಯಾರೇ ಇರ್ಲಿ, ಇವತ್ತ ಈ ಪೈಲ್ವಾನಿಕೆ ಅನ್ನೋದಂತೂ ದೊಡ್ಡ ಕೆಲಸ ಇದು, ಯಾರಿಗ್ ಬರೋದಲ್ಲ ಇದು,
ಇಲ್ಲ, ಒಬ್ಬರಿಂದ ಒಬ್ರು ಬರಲ್ಲ ಸರ್.
ಸಾಧ್ಯನೇ ಇಲ್ಲ. ಅದು ನೀನೇ ಆಗೋದು, ಬ್ಲಡ್ ನಾಗೆ ಬರಬೇಕು. ಬ್ಲಡ್ ನಾಗ ಬಂದ್ರೆ ಇದು, ಅದು ಸ್ಪೆಷಲಿ ಕುರುಬ ಸಮಾಜದಲ್ಲಿ ಹೈಯೆಸ್ಟ್ ಪೈಲ್ವಾನ್ ಸಿಗೋದು.
ಹ್ಞೂ ಸರ್.
ಹಾಂ.
ಕುರುಬ ಸಮಾಜದ ಹೈಯೆಸ್ಟ್ ಪೈಲ್ವಾನ್ ಸಿಗೋದು. ಯಾಕಪ್ಪ ಅಂತಂದ್ರ ದೇಹ ದಂಡಿಸುವುದು, ದೇಹ ದಂಡಿಸಿ ದೇಹಕ್ಕ ಆ ರೀತಿ ಒಂದು ಶಕ್ತಿ ಪ್ರದರ್ಶನ ಮಾಡೋದೇನದಲ್ಲ, ಅದು ಸಾಮಾನ್ಯ ಮಾತಲ್ಲ.
ಹ್ಮ್ ಪೂರ್ವ ಸಮಾಜದಾಗ ಪೈಲ್ವಾನ್ ನಮ್ಮ ಸಮಾಜದಾಗ.
ಅದೊಂಥರ ಹೆಮ್ಮೆ ವಿಚಾರ. ಯಾಕಂದ್ರೆ ನಮ್ಮ ನಮ್ಮೂರೇ ಅಲ್ರಿ, ನಮ್ಮೂರ್ ಏನ್ ದೂರ ದೂರ ಹೇಳ್ರಿ ನಮ್ಗೆಲ್ಲ. ನಾವು ನಾವ್ ಎಲ್ಲೋ ಇದೀವಿ, ನೀವು ಬೆಂಗಳೂರವ್ರು ನೋಡಿದ್ರೆ ಬಹಳ ದೂರಿಂದ ಅನ್ಸ್ಬೋದು, ನಾವೆಲ್ಲ ಬಾಜು ಊರವ್ರು, ನಮ್ಗೆಲ್ಲ ಇವ್ರು ಬಹಳ ಸ್ಫೂರ್ತಿ. ಮುಂದೆ ಮಕ್ಕಳಿಗೆಲ್ಲ ತೋರಿಸ್ತೀವಿ ವಿಡಿಯೋಗಳು ನಾವೆಲ್ಲ ಈ ರೀತಿ ಅದಾರ ಅಂತೇಳಿ. ಹಾ, ಕರ್ನಾಟಕದ ಒಂದು ನಮ್ಮ ಯಡ್ರಾಮಿ ತಾಲೂಕಿನಾಗೆ ಇದ್ದಂತ ಒಂದು ಪ್ರತಿಭೆ, ಇಲ್ಲಿ ಕಲ್ಯಾಣ ಕರ್ನಾಟಕದ ಬಾಹುಬಲಿ ಅಂತಾನೆ ಕರಿಬೇಕು. ಯಾರು ನಮ್ಮ ಕರಿಯಪ್ಪ ಹೊಸಮನಿ ಅವರು ಪೈಲ್ವಾನ್ರು. ಇವ್ರ ಪರಿಚಯ ನಿಮ್ಗೆ ಆಗ ಈಗ ಎಲ್ಲಾ ಕಡೆಯಿಂದ ಮಾಡಿಸ್ಕೊತ ಬಂದಾಗ ಅವ್ರ ಗುರುಗಳು ಅವ್ರ ಗುರುಗಳು ಅವ್ರಿಗೆ ಬಾಲ್ಯದಿಂದಲೂ ಒಂದು ಹವ್ಯಾಸ, ಅವ್ರ ತಂದೆ ಒಂದು ಕನಸಾಗಿತ್ತು, ಏನಪ್ಪ ಕರಿಯಪ್ಪ ಪೈಲ್ವಾನ, ನನ್ನ ಮಗ ಪೈಲ್ವಾನ ಆಗ್ಬೇಕು, ಇಲ್ಲಿ ಸುತ್ತಿನ ಹಳ್ಳಿಗಳದಾಗ ಅವ ಗುಂಡೆತ್ತಿ ಹೌದು ಅನ್ಸ್ಕೊಂಡ್ ಬರ್ಬೇಕು, ಶಬ್ಬಾಸ್ ಅನ್ಸ್ಕೊಂಡ್ ಬರ್ಬೇಕಂತ ಗುರಿ ಅವ್ರ ತಂದೆಯವ್ರದ್ದಾಗಿತ್ತು. ಅದೇ ಗುರಿಗೆ ಸಹಕಾರ ನೀಡಂತೆ ಅವರ ಮಾವನವರಾದಂತ ಇವರು, ಅವರು ಬೀರಪ್ಪ ಪೂಜಾರಿ ಅವರು ಒಳ್ಳೆಯ ಒಂದು ತಮ್ಮ ಒಂದು ನೋಡ್ರಿ, ತಮ್ಮ ಮಕ್ಕಳಿಗೆ ಅನ್ನೋದಕ್ಕಿಂತ ಒಬ್ಬ ಹಳ್ಯಾಗ ಬೆಳೆಸಬೇಕು ಅನ್ನೋ ವಿಚಾರಗಳು ಬಹಳ ದೊಡ್ಡ. ಒಬ್ಬ ಹಳ್ಯಾಗ ಕರ್ನಾಟಕದ ಎಲ್ಲಾ ಕಡೆ ಹೋಗ್ಬೇಕು, ನನ್ನ ಹಳೆಯ ಭಾರತ ಸ್ಪರ್ಧೆಯಲ್ಲಿ ಮುಂದೆ ಬರ್ಬೇಕಂತೇಳಿ ಒಂದು ಸದುದ್ದೇಶ ಇಟ್ಕೊಂಡು ಅವ್ರು ತಮ್ಮ ಹಳ್ಯಾಗ ಯಾವುದೇ ಒಂದು ಸಹಕಾರ ಬೇಕು. ಈಗ ಹೇಳಿದ್ರು ಕರಿಯಪ್ಪವ್ರು, ನಾ ಏನ್ ಮಾಡ್ಬೇಕಾದ್ರೂ ನಮ್ಮ ಅವರ ಸಹಕಾರ ಅದ್ರಿ. ಊರಿಂದ ಎಲ್ಲ ಇವರು ಆ ಅವ್ರ ಇನ್ನೊಬ್ರು ಅಣ್ಣರ ಹೆಸರು ಹೇಳಿದ್ರು, ಇವ್ರು
ಶರಣು ಅಂತ
ಮಸ್ತಾರ್ ರೀ, ಶರಣು ಮಸ್ತಾರ್ ಅಂತ್ರಿ.
ಮಾಸ್ತರ್ ಮಾಸ್ತರ್ ಶರಣು ಮಾಸ್ತರ್ ಅಂತೇಳಿ ಅವ್ರದೊಂದು ಸಂಘ ಅದಾವ, ವಾಲಗ ಸಂಘದಿಲ್ಲೆಲ್ಲ.
ಹಾ, ಕಾಡಿಂಗೇರಿ ಶರಣು.
ಆ ಸಂಘದ ಹಿರಿಯರು ಇವರು ಇವರು ಕೂಡ ಇವ್ರಿಗೆ ಏನದ ತಮ್ಮ ತಮ್ಮ ಓಣಿಯದೊಂದು ಪ್ರತಿಭೆ ಬೆಳೀಲಿ, ಇವರು ಕೂಡ ಅತಿ ಹೆಚ್ಚು ಅಂದ್ರೆ ಇವ್ರಿಗೆ ಯಾವಾಗ್ಲೂ ಅವ್ರಿಗೆ ಬ್ಯಾಕ್ ಬೋನ್ ಆಗಿ ಅವ್ರಿಗೆ ಸಪೋರ್ಟ್ ಆಗಿ ಎಲ್ಲಿ ಹೋಗ್ತಾರೆ, ಯಾವುದೇ ಒಂದು ಸ್ಪರ್ಧೆಯಲ್ಲಿ ಕರ್ನಾಟಕದ ಯಾವುದೇ ಒಂದು ಸ್ಪರ್ಧೆಯಲ್ಲಿ ಹೋದ್ರು ಕೂಡ ಇವ್ರಿಗೆ ಜೊತೆಯಲ್ಲಿ ಹೋಗ್ತಾರಂತವ್ರು. ಆ ಪ್ರತಿಯೊಂದು ಹೆಲ್ಪ ನೋಡ್ರಿ, ಒಬ್ಬ ಪೈಲ್ವಾನ್ಗ ಆ ಸಹಕಾರ ಅನ್ನೋದು ನೋಡ್ರಿ, ಯಾರಾದ್ರೂ ಏನೋ ಮಾಡ್ಬೋದು, ಬರೀ ಬಂದಾಗ ನೀ ಬಲಿಯಪ್ಪ ಅಂತ ಬ- ಡುಬ್ಬ ಚಪ್ಪರಿಸಿ ಕಳಿಸ್ಬೋದು.
ಅವ್ರು ಭಾಳ ಹೆಲ್ಪ್ ಅದ್ರಿ ಸರ್ ಅವ್ರದ್ದು.
ಆದ್ರೆ ಅವರು ದಿನನಿತ್ಯದ ಕೆಲಸಗಳನ್ನು ಬಿಟ್ಟು ಅವನ ಹಿಂದೆ ಹೋಗಿ ಅವ್ನಿಗೆ ಸಪೋರ್ಟ್ ಮಾಡಿ ಬರ್ತಕ್ಕಂಥ ದೊಡ್ಡ ವಿಚಾರ. ನಿಮ್ ಊರಾಗ ಕರಿಯಪ್ಪ ಪೈಲ್ವಾನ್ ಅದಾನ, ಎಷ್ಟು ವರ್ಷದಿಂದ ಪೈಲ್ವಾನ್ಕಿ ಮಾಡಾಕತ್ತಾನ?
ಹೌದ್ರಿ. ಒಂದು ಹತ್ತು ಹದಿನೈದು ವರ್ಷ ಆಯ್ತ್ರಿ ಈಗ.
ಹಾ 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 ಹಾ
ಹತ್ತು ಹದಿನೈದು ವರ್ಷ ಆಯ್ತ್ರಿ. ಓಸು ಗುಂಡು ಒಂದು ಆರು ಗುಂಡು ಅವನ ಕೈ ಮ್ಯಾಗ ಹುಟ್ಟ್ಯಾವ.
ಆರ್ಗುಂಡ್ರಿ.
ಹಾ.
ಎಲ್ತಾನ ಎತ್ತನ್ರಿ ಬಾರ?
ಒಂದು ಒಂದು ತೊಂಬತ್ತ ಒಂದು ತೊಂಬ ಒಂದು ತೊಂಬತ್ತೊಂದು ಕ್ವಿಂಟಲ್ ಎತ್ತನ, ಚೀಲ ಎರಡು ಕ್ವಿಂಟಲ್ದ ಇಪ್ಪತ್ತು ಕಿಲೋ ಎತ್ತನ.
ಹಾ ಹಾ ರೀ. ಹಾ ರೀ ಹಾ ರೀ.
ಇಷ್ಟರೇ ಗೊತ್ತಾರೆ.
ನಿಮ್ಮ ಹೆಸ್ರೇನ್ರಿ?
ಶ್ರೀಮಂತ ರೀ.
ನಮಸ್ಕಾರ. ನಿಮ್ಮ ಊರಾಗ ಈಗ ನಿಮ್ಮ ಗ್ರಾಮದ ಆತ ಕರಿಯಪ್ಪ ಪೈಲ್ವಾನ್ ಅಂತ ಅದಾನ್ರಿ. ಎಲ್ಲಾ ಕರ್ನಾಟಕದ ಎಲ್ಲಾ ಕಡೆಗಳಲ್ಲಿ ಹೋಗಿ ಸ್ಪರ್ಧೆ ಎತ್ತಿ ಬಂದಾನ.
ಹಾಂ ಹ್ಞೂ ಹ್ಞೂ ಎತ್ತಿ ಬಂದ.
ಈಗ ನಿಮ್ಮ ಊರವರೇ ನೀವ್ ಏನಂತ ಅವ್ರಿಗೆ ಯಾವ ರೀತಿ ಪ್ರೋತ್ಸಾಹ ಮಾಡ್ತೀರ ಅಂತ ಊರಾನವ್ರು?
ಅವ ಎತ್ತಲಕತ್ ಮೇಲೆ ಪರಸ ಆಗ್ಯದ ರೀ ಸದ್.
ಪ್ರೋತ್ಸಾಹ ಎಲ್ಲಾರು ಪ್ರೋತ್ಸಾಹ ಮಾಡಾಕತ್ತೀರಿ.
ಹಾಂ, ಎಲ್ಲ ಪರಸ ಕೊಡ್ಬೇಕು.
ಹಾ ಹಾ ಹಾ
ಅವ ನಂಬಲ್ಲಿ ಪೈಲ್ವಾನ್ ಅನ್ನೋದ್ರ ಅವನಿಂದ ನಾವು ಎಲ್ಲ ಮಾಡೋದು.
ಹಾ ಹಾ
ನಮ್ಮ ತಾಲೂಕದಾಗ ಅವನೇ ಎತ್ತವ ಈಗ.
ಹಾ ನಿಮ್ ನಮ್ ಜೋ ಈ ಯಡ್ರಾಮಿ ತಾಲೂಕಿನಾಗ ಅವ್ರೇ ಪೂರಾ ಕ- ಹಾ ಹಾ ಕಲಬುರಗಿ ಜಿಲ್ಲಾದೊಳಗೆ.
ಹ್ಞೂ, ಅವರೇ ಜೇವರ್ಗಿ ತಾಲೂಕು ಹಿಡ್ಕೊಂಡ್ರೆ ಅವನೇ ರೀ. ಹ್ಞೂ, ಅವನೇ ಫಸ್ಟ್ ರೀ ನಮ್ಮ ಲೆಕ್ಕಕ್ಕೆ ರೀ.
ಹಾ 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 ಹಾ
ಸದ್ಯ ಇಲ್ಲಿ ಇಲ್ಲಿ ಬಂದು ಈ ಗುಡ್ಡಗಳು ಯಾರು ಹಿಡ್ದಿಲ್ಲ, ಅವ್ನು ಬಿಟ್ರೆ ಮತ್ತೆ ಯಾರು ಹಿಡ್ದಿಲ್ಲ ರೀ.
ಹಿಡ್ದಿಲ್ಲ. ಹಾ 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 ಆಯ್ತು.
ಅವನೇ ರೀ ಈಗ.
ಸ್ವಲ್ಪ ಅವ್ರ ಜೀವನ ಹ್ಯಾಂಗ ಏನು ಅನ್ನೋದು ಹೆಂಗ ಹೆಂಗ?
ಎಲ್ಲ ಜೀವನ ಅವ್ರವ್ರ ಪರಿಸ್ಥಿತಿ, ಅವ್ರು ಭಾಳ ಹೈರಾಣ, ಬಡವ್ರು ಯಾರ.
ಹಾ ಹಾ ಹಾ
ಆದ್ರೂ ಸುಮ್ಮ ಹಿಡ್ಕೊಂಡು ಹೊಂಟಾನ, ಅವ್ನಿಗೆ ನಾವು ಹಿಡ್ಕೊಂಡು ಹೊಂಟೀವಿ ಅಷ್ಟೇ.
ಹಾ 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 ಅಂದ್ರೆ ಯಾವುದೇ ರೀತಿ ಏನು ಬ- ಸ- ಸ- ನಿಮ್ ಸಲಹೆ ಸಹಕಾರ ಎಲ್ಲಾನು ಅವ್ನಿಗೆ ಕೊಟ್ಕೋತ ಬಂದಿರಿ.
ಹೇಳಿ. ಹಾಂ, ಅವನಿಗೆ ಸಹಕಾರ ಕೊಡ್ತೀವಿ.
ಹಾ ಈ ಗ್ರಾಮ ನಿಮ್ಮ ಹೆಸರು ಏನಂದ್ರಿ?
ನಾಗಪ್ಪ ಪೂಜಾರಿ.
ನಾಗಪ್ಪ.
ಪೂಜಾರಿ.
ಈ ಯಡ್ರಾಮಿ ತಾಲೂಕಿನ ಸ್ಥಳೀಯರು ಈ ಒಂದು ಆ, ಈ ಕುರುಬ ಸಮಾಜದ ಈ ನಿಂಗರಾಯ ಮುತ್ತನ ದೇವಸ್ಥಾನದಲ್ಲಿ ಪ್ರತಿದಿನ ಆ ಕುಂತು ಏನಿಲ್ಲ, ನಮ್ಮೂರು ಪೈಲ್ವಾನ ಜಗಜ್ಜಾಹಿರ ಆಗಬೇಕು, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆ ಅವನು ಗುರುತಿಸ್ಬೇಕು, ಈ ಒಂದು ಕಲ್ಯಾಣ ಕರ್ನಾಟಕದ ಪ್ರತಿಭೆ ನಾಡಿನಾದ್ಯಂತ ಹರಡಬೇಕು ಅನ್ನೋ ವಿಚಾರಗಳಿಂದ ಇವರು ಅದೇ ಸಮಾಜದ ಹಿರಿಯರು, ಇವರು ಕುರುಬ ಸಮಾಜದ ಹಿರಿಯರು.
ಹಾಂ
ಒಬ್ಬ ಒಂದು ಕುರುಬ ಹಟ್ಟಿಯಲ್ಲಿ ಬೆಳೆದಂತ ಒಂದು ಪ್ರತಿಭೆ ಅದು. ಯಾಕಂದ್ರ ಸಾಲಿ ಕಲ್ತಿಲ್ಲ, ಏನಿಲ್ಲ, ಎಲ್ಲಿ ಕೋಚಿಂಗ್ ಹೋಗಿಲ್ಲ, ಎತ್ತಬೇಕನ್ನೋದು ನೋಡಿಲ್ಲ. ಆದ್ರೂ ಏನೋ ಒಂದು ಹುಮ್ಮಸ್ ಬೆಳೆದು ಬಡತನದಾಗೆ ಕಲಿಬೇಕು, ಎತ್ತಬೇಕು ಅನ್ನೋ ವಿಚಾರದಿಂದ ಬಂದಾನಂತ ಹೇಳಿ ಇಲ್ಲಿವರೆಗೆ ತಾವೇನದ ಒಳ್ಳೆ ರೀತಿಲಿ ಇಲ್ಲಿ ಎಲ್ಲಾರು ಪ್ರೋತ್ಸಾಹ ಅದ.
ಹಾಂ, ಬರ್ತದೆ.
ಈ ಯಡ್ರಾಮಿ ತಾಲೂಕಿನ ಯಡ್ರಾಮಿ ಗ್ರಾಮದಲ್ಲ ಎಲ್ಲ ಕರಿಯಪ್ಪ ಪೈಲ್ವಾನರ ಬಗ್ಗೆ ಎಲ್ಲಾ ಕಡೆ ಕೇಳಿದೀನಿ, ಎಲ್ಲ ಒಳ್ಳೆ ರೆಸ್ಪಾನ್ಸ್ ಅದ. ಹೆಂಗ್ರಿ ಕಕ್ಕ ನಿಮ್ಗೆ ಹೆಂಗ್ ಕರಿಯಪ್ಪ ಪೈಲ್ವಾನ್ ಇಲ್ಲಿ ನಿಂಬಲ್ಲಿಂದ ಕರ್ನಾಟಕದಾಗ ಎಲ್ಲಾ ಕಡೆ ಹೋಗಾಕತ್ತಾನ, ಈಗ ಎಲ್ಲಾ ಕಡೆ ಹೋಗಾಕತ್ತಾನ.
ಎಲ್ಲ ಕಡೆ ಹೊಲಕತ್ತಾನ.
ಅವಾಗ ನಿಮ್ಗೆ ಖುಷಿ ಅನಿಸ್ತದ? ಒಂದ್ ಎಲ್ಲಾ ವಿಡಿಯೋಗಳು ನೋಡಿ ಏನ್ ಅನಿಸ್ತದ ನಿಮ್ಗೆ?
ಭಾಳ ಖುಷಿ ಅನಿಸ್ತದೆ ನಮ್ಗೆ.
ಹಾ ಹಾ ಹಾ
ಈ ಸದ್ ನಮ್ಮ ಬಲ್ಲಿ ಮನುಷ್ಯ ಎತ್ಲಕತ್ತಾನಪ್ಪ ಅಂದ್ರೆ ಭಾರಿ ಖುಷಿ ರೀ ನಮ್ಗೆ.
ಹಾ ಹಾ ಹೆಮ್ಮೆ.
ಹೆಮ್ಮೆ ಹೆಮ್ಮೆ.
ಎಲ್ಲಾ ಕಡೆ ಹೋಗಿ ಎತ್ತಿ ಬಂದಿದ್ದ ಹೆಮ್ಮೆ.
ಹಾ, ಎಲ್ಲ ಕಡೆ ಈಗ ಬಿಜಾಪುರ ಈ ಕಡೆ ಸುತ್ತ ತಾಲೂಕದಾಗ ಹೋಗಿ ಎತ್ತಿ ಬಂದಾನ ರೀ, ಜಿಲ್ಲಾದಾಗ ಎತ್ತಿ ಬಂದಾನ.
ಹಾ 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 ಖುಷಿ ಅನ್ಸ್ತದ.
ಭಾಳ ಖುಷಿ ಅನಿಸ್ತದೆ ರೀ ನಮ್ಗೆ. ಹಾಂ, ಖುಷಿ ಅನಿಸ್ತದೆ.